ಇನ್ನು ಬಹಳಷ್ಟು ದಿನ ನಾನು ಲೈವ್ ಬರ್ತಾ ಇದ್ದೀನಿ ಅಂತ ವಾಸ್ತವ ಸತ್ಯಗಳನ್ನು ತಿಳಿಸೋಕೆ ನನ್ನ ಮನಸ್ಸಲ್ಲಿದ್ದಿದ್ದನ್ನು ಧರ್ಮಸ್ಥಳ ಪ್ರಕರಣದ ಬಗ್ಗೆ ನಿಮಗೆ ಗೊತ್ತಿರ್ಬೋದು. 2 ವರ್ಷದಿಂದ ಸತತವಾಗಿ ಇದರ ಬಗ್ಗೆ ಮಾತಾಡಿ ಬಹಳಷ್ಟು ಕೇಸ್ಗಳನ್ನು, ಸತ್ಯ ಹೇಳಿದ್ದಕ್ಕೆ ಕೇಸ್ಗಳನ್ನು ಹಾಕಿಸ್ಕೊಂಡು ಅದನ್ನು ಈಗ ಎದುರಿಸ್ತಾ ಇದ್ದೀನಿ ಕೋರ್ಟಲ್ಲಿ ಧೈರ್ಯವಾಗಿ. ಯಾಕಂದರೆ ಸತ್ಯ ಹೇಳೋರಿಗೆ ಭಯ ಬೇಡ. ಕೇಸ್ ಹಾಕ್ತಾರೆ, ಹಾಕಲಿ. ಇದಕ್ಕೂ ಕೇಸ್ ಹಾಕ್ಬೋದು, ಇನ್ನು ಮುಂದೆನೂ ಕೇಸ್ ಹಾಕ್ಬೋದು. ಕೇಸ್ ಹಾಕಿದರೆ ಕಾಸು ಮಾಡಿಕೊಂಡು ಅಡ್ವೊಕೇಟನ್ನು ಇಟ್ಕೊಂಡು ಫೈಟ್ ಮಾಡೋಣ. ಯಾಕಂದರೆ ನಾನು ಯಾವತ್ತೂ ಹೇಳ್ತೀನಿ, ನಿಮ್ಮ ಧೈರ್ಯಕ್ಕೆ ಮೆಚ್ಚಬೇಕು ಅಂತ ಹೇಳುವಾಗ ನಾನೇ I am a born fighter ಅಂತ. ನಾನು ಚಿಕ್ಕಂದಿಂದಲೇ ಅಷ್ಟೇ, ಎಲ್ಲಿಯಾದರೂ ಅನ್ಯಾಯ ಆದರೆ ಅದರ ಎಗೇನ್ಸ್ಟ್ ನಾನು ಧ್ವನಿ ಎತ್ತಿ ಎತ್ತೀನಿ. ಸಮಾಜದಲ್ಲಿ ಆಗಲಿ, ಫ್ಯಾಮಿಲಿಯಲ್ಲೇ ಆಗಲಿ, ನನ್ನ ಆಫೀಸಲ್ಲಾಗಲಿ, ಸ್ಕೂಲಲ್ಲಾಗಲಿ, ಕಾಲೇಜಲ್ಲಾಗಲಿ, ನನಗೆ ಇಷ್ಟ ಇಲ್ಲ, ಇದು ತಪ್ಪು ಅಂತ ಅನಿಸಿದರೆ ಅದನ್ನು ಆ ಎದುರುಗಡೆ ಇರೋ ವ್ಯಕ್ತಿ ಯಾರು ಅಂತ ನಾನು ನೋಡಲ್ಲ. ಇದು ನನ್ನ ಹುಟ್ಟು ಸ್ವಭಾವ, ಇದರಿಂದ ನಾನು ಚೇಂಜ್ ಆಗೋದಿಲ್ಲ, ನನ್ನನ್ನು ಚೇಂಜ್ ಮಾಡೋದು ಬೇಡ. ಇನ್ನು ಅದಕ್ಕೆಲ್ಲ ಕೆಲವರು ಹೆಸರಿಟ್ಟಿದ್ದಾರೆ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಒಳ್ಳೆ ಹೆಸರಿಟ್ಟಿದ್ದಾರೆ, ಸೈಕೋ ಅವಳು ಅಂತ. ಸೈಕೋ ಆದರೆ ಸೈಕೋ, ಅದನ್ನು ಕೂಡ ಒಪ್ಪಿಕೊಂಡಿದ್ದೀನಿ. ಎಲ್ಲ ಮಾನಸಿಕ ರೋಗಿಗಳಿಗೂ ಇನ್ನೊಬ್ಬರನ್ನ ಮಾನಸಿಕ ರೋಗಿಗಳ ಥರನೇ ಕಾಣ್ತದೆ. ಸೊ ಅದರಿಂದಲೇ ಸ್ಟಾರ್ಟ್ ಮಾಡ್ತೀನಿ. ಇದು ಇನ್ನು ಪುನಃ ಹುಚ್ಚು ಹಿಡಿದಿದೆ ಅಂತ ಹೇಳ್ತಾರೆ. ಎಲ್ಲರೂ ಒಂದಲ್ಲ ಒಂದು ಥರ ಹುಚ್ಚರೇ ಸಮಾಜದಲ್ಲಿ. ಓಕೆ, ಇದ್ದದನ್ನು ಇದ್ದ ಹಾಗೆ ಹೇಳೋ ಸ್ವಭಾವ ನನ್ನದು. ಸೊ ನಾನು ಈಗಷ್ಟೇ ನಿನ್ನೆನೂ ನೋಡಿದ್ದೆ ಆ ಪ್ರೋಗ್ರಾಮು, ಫ್ರೀಡಮ್ ಟಿವಿಯಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮ. Anchor Sahil, really hats off to you and I appreciate the way you presented the narrated the thing, ask the questions to the advocate. And advocate ಅವರಿಗೂ ತುಂಬ ತುಂಬ ಧನ್ಯವಾದಗಳು. ದೊರೆ ರಂಗ ಸರ್, ತುಂಬ ತುಂಬ ಧನ್ಯವಾದಗಳು ನಿಮ್ಮ ಸಾಮಾಜಿಕ ಕಳಕಳಿಗೆ. ಯಾಕಂದರೆ ಬಹಳಷ್ಟು ಅಡ್ವೊಕೇಟನ್ನು ನೋಡಿದ್ದೀನಿ, ದುಡ್ಡಿನ ಬರೇ ಕೇಸ್ ಡೇಟ್ ಇದ್ರೆ ದುಡ್ಡು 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 ಕೇಳುವ ಅಡ್ವೊಕೇಟ್ಸ್ಗಳನ್ನು ನೋಡಿದ್ದೀನಿ. ನಿಮ್ಮಂತಹ ಸಾಮಾಜಿಕ ಕಳಕಳಿ ಇರುವ ಅಡ್ವೊಕೇಟ್ಸ್ಗಳನ್ನು ಕೂಡ ನೋಡಿದ್ದೀನಿ. ಅಂತಹ ವ್ಯಕ್ತಿಗಳಲ್ಲಿ ಗ್ರೇಟ್ ಅನಿಸೋದು ನನಗೆ ದೊರೆ ರಂಗ ಸರ್, ಹಾಗೆಯೇ ಬಾಲನ್ ಸರ್, ನಿಮ್ಮ ಸಾಮಾಜಿಕ ಕಳಕಳಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಸೌಜನ್ಯ ಹೋರಾಟಗಾರರ ಪರವಾಗಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇನ್ನು ವಿಷಯಕ್ಕೆ ಬರೋಣ. ನಿನ್ನೆಯಷ್ಟೇ ನಾನು ಆ ಪ್ರೋಗ್ರಾಮನ್ನು, ಆ ಕಾರ್ಯಕ್ರಮವನ್ನು ನಾನು ನೋಡಿದ್ದೆ. ಆದರೆ ಸಂಜೆ ನಂಗೆ ಸ್ವಲ್ಪ ಟಯರ್ಡ್ ಆಗಿತ್ತು, ತುಂಬ ಟ್ರಾವೆಲಿಂಗ್ ಮಾಡಿ. ಸೊ ಇವತ್ತು ಬೆಳಿಗ್ಗೆ ಸುಮಾರು 4 ಗಂಟೆಯಿಂದ ಒಂದು 7 ಗಂಟೆ ತನಕ ಒಂದು 3-4 ವಿಡಿಯೋಗಳನ್ನು ನೋಡ್ತಾ ಇದ್ದೆ ಪ್ರಸ್ತುತ ಪ್ರಕರಣದ ಬಗ್ಗೆ, SIT ತನಿಖೆಯ ಬಗ್ಗೆ. ನಿಮಗೆ ಈ ಹಿಂದೆ ಹೇಳಿದ್ದೆ ನಾನು ಬರ್ತೀನಿ, ಮಾತಾಡ್ತೀನಿ ಇದರ ಬಗ್ಗೆ. ಆದರೆ ಆ ತನಿಖೆ ನಡೀತಾ ಇರುವಾಗ ನಾನು ಏನೂ ಮಾತಾಡಿಲ್ಲ. ನನ್ನೊಬ್ಬರು ಆತ್ಮೀಯರು ಸೌತ್ ಆಫ್ರಿಕಾದಲ್ಲಿದ್ದರು. ಸೊ ಅವರಿಗೆ ಮಾಹಿತಿ ಬೇಕಾಗಿತ್ತು. ಆ ಸಮಯದಲ್ಲಿ ಅವರು SIT ಬಗ್ಗೆ, SIT start ಆಗಿಂದ ನಾವು ಮಾತಾಡ್ತಾ ಇದ್ವಿ. ಯಾಕಂದರೆ ಅವರು ಮೂಲತಃ ಊರಿನವರೇ, ಸೌಜನ್ಯ ಹೋರಾಟದಲ್ಲಿ ದೆಹಲಿಯಲ್ಲಿ ಕೂಡ ನಾವು ಭಾಗವಹಿಸಿದವರು. ಸೊ ಅವರಿಗೆ ಮಾಹಿತಿಯನ್ನು ನಾವು ಡಿಸ್ಕಸ್ ಮಾಡ್ತಾ ಇದ್ವಿ SIT ಬಗ್ಗೆ. ತುಳುವಲ್ಲಿ ಮಾತಾಡ್ತೀವಿ ನಾವು ಹೆಚ್ಚಾಗಿ. ಆಗ ನಾನು ನಗಾಡ್ತಾ ಇದ್ದೆ, ಆ SIT ವರದಿಗಳನ್ನು ಇದು ಮಾಡಿ ನೋಡಿ ನಗಾಡ್ತಾ ಇದ್ದೆ. ನಮ್ಗೆ ಇನಿಷಿಯಲಿ ತುಂಬ ಹೋಪ್ ಇತ್ತು SIT ಬಗ್ಗೆ. ಯಾಕಂದರೆ ನಾವು ಕೇಳಿದ ವ್ಯಕ್ತಿಗಳನ್ನೇ ಕೊಟ್ಟಿದ್ದಾರೆ. ಪ್ರಣವ್ ಮೊಹಾಂತಿ ಅವರನ್ನೇ ನಮಗೆ ಕೊಟ್ಟಿದ್ದಾರೆ. ಮತ್ತೆ ಆ ಪ್ರಕರಣ ತನಿಖೆ ತುಂಬ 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 ಚೆನ್ನಾಗಿ ನಡೀತಾ ಇತ್ತು, ನಡಿಬೇಕು ಅಂತ ಒಂದು ಭರವಸೆ ಎಲ್ಲರಿಗೂ ಇತ್ತು. ನಾವು ತುಂಬ ಹೋಪ್ಸ್ ಇಟ್ಕೊಂಡಿದ್ವಿ. ದಯವಿಟ್ಟು ಇನ್ನೊಮ್ಮೆ ಹೇಳ್ತೀನಿ, ನಮ್ಮ ಹೋರಾಟ ಯಾವುದೇ ದೇವರ ವಿರುದ್ಧ, ಧರ್ಮದ ವಿರುದ್ಧ ಅಲ್ಲ. ಸದ್ಯಕ್ಕೆ ದೇವರನ್ನು, ದೇವಸ್ಥಾನವನ್ನು ಬದಿಗಿಡಿ. ಮಂಜುನಾಥ ಆರಾಮದಲ್ಲಿ ನೆಮ್ಮದಿಯಲ್ಲಿ ಇರಲಿ, ಭಕ್ತರು ಹೋಗ್ತಾ ಇರಲಿ, ಕಾಣಿಕೆ ಹುಂಡಿ ಹಾಕ್ತಾ ಇರಿ, ಏನು ಬೇಕಾದ್ರೂ ನೀವು ಮಾಡಿ. ಭಕ್ತರಿಗೆ ನಾವು ಏನು ಹೇಳಲ್ಲ. ನಮಗೆ ವಾಸ್ತವ ಸತ್ಯ, ನನಗೆ ಅಲ್ಲಿದು ವಾಸ್ತವ ಸತ್ಯ ಗೊತ್ತಿದೆ. ಯಾಕಂದ್ರೆ ನನ್ನ ತುಂಬಾ ತುಂಬಾ ಜನ ರಿಲೇಟಿವ್ಸ್ ಆ ದೇವಸ್ಥಾನದ ಒಳಗಡೆನೆ ಇದ್ದಾರೆ, ಈ ಹಿಂದೆನೂ ಹೇಳಿದ್ದೀನಿ. ಇನ್ನೊಂದು, ಆ ದೇವಸ್ಥಾನದಲ್ಲಿ ನನಗೆ ಅದರ ಬಗ್ಗೆ ಯಾಕೆ ಆಸಕ್ತಿ, ನಾನು ಪರಮ ಭಕ್ತೆ ಆಗಿದೆ. ನಾನು ಮಂಜುನಾಥನ ಪರಮ ಭಕ್ತೆ. ನಾನು ದೈವ ವಿಶ್ವಾಸಿನೇ. ಇತ್ತೀಚೆಗೆ ಕಳೆದುಕೊಂಡಿದ್ದೀನಿ ಮನಸ್ಸಲ್ಲಿರುವ ಒಂದೆರಡು ಈ ಸೌಜನ್ಯ ಪ್ರಕರಣದಲ್ಲಿ ದೇವರು ಇದ್ದಾನೋ ಇಲ್ವೋ, ಈಗಲೂ ಒಂದು ಕ್ವೆಶ್ಚನ್ ಮಾರ್ಕ್ ನನ್ನ ಮನಸ್ಸಲ್ಲಿದೆ. ಅದಿರಲಿ, ಬದಿಗಿರಲಿ, ಅದು ದೇವರು ಪ್ರೂವ್ ಮಾಡಿ ತೋರಿಸ್ಬೇಕು. ನಾನು ದೇವರಿಗೆ ಒಂದು ಚಾಲೆಂಜ್ ಹಾಕಿದ್ದೀನಿ, ನೀವು ಮಂಜುನಾಥ ಅಣ್ಣಪ್ಪ ಸ್ವಾಮಿ ನೀವು ಇದ್ದೀರೋ ಇಲ್ವೋ ಅಂತ ಪ್ರೂವ್ ಮಾಡಿ ತೋರಿಸಿ, ಸೌಜನ್ಯ ಪ್ರಕರಣಕ್ಕೊಂದು ನ್ಯಾಯ ಕೊಡಿಸಿ, ನಿಜವಾದ ಆರೋಪಿಗಳನ್ನು ನೀವು ಮುಂದೆ ತಂದು ನಿಲ್ಲಿಸಿ. ಸಾಕ್ಷಿಗಳು ಯಾರೂ ಇಲ್ಲ, ಮೂವರೇ ಸಾಕ್ಷಿಗಳು. ನಾನು ಮೊದಲು ಹೇಳಿದ್ದೀನಿ, ಇವಾಗಲೂ ಹೇಳಿದ್ದೀನಿ. ಅಲ್ಲಿ ಆದ ಘಟನೆಗಳಿಗೆ ಮೂವರು ಮೇನ್ ಸಾಕ್ಷಿಗಳು ನಾವು ನಂಬುವ ಅಣ್ಣಪ್ಪ, ಮಂಜುನಾಥ ಮತ್ತೆ ಭಗವಾನ್ ಬಾಹುಬಲಿ ಎತ್ತರಕ್ಕೆ ನಿಂತಿದ್ದಾನೆ, ಎಲ್ಲ ಮೇಲಿಂದ ನೋಡ್ತಾ ಇದ್ದಾನೆ. ಈ ಮೂರು ಸಾಕ್ಷಿಗಳು ಮಾತ್ರ ನಮಗಿರೋದು. ಜೀವಂತ ಸಾಕ್ಷಿಗಳನ್ನ ಕೊಂದಿದ್ದಾರೆ ಪ್ರಕರಣದಲ್ಲಿ. ಇದು ಇಷ್ಟನ್ನ ವಾಸ್ತವವಾಗಿ ಹೇಳಿದಕ್ಕೆ ನನ್ನ ಮೇಲೆ ಹಲವಾರು ಕೇಸುಗಳು ಆಗಿದೆ, ಅದನ್ನು ನಾನು ಎದುರಿಸ್ತಾ ಇದ್ದೀನಿ. ಮತ್ತೆ ಇದು ವಾಸ್ತವಕ್ಕೆ ಬರೋಣ, SIT ತನಿಖೆಯ ವರದಿ ಬಗ್ಗೆ. ಸೊ ಫ್ರೀಡಮ್ ಚಾನಲಲ್ಲಿ ತುಂಬ ಅದ್ಭುತವಾದ ವರದಿ ಬಂದಿದೆ, ಅದು ಸತ್ಯ. ಅಡ್ವೊಕೇಟೇ ಮಾತಾಡಿದ್ದಾರೆ ಏನು ಅಂತ. ಸೊ ಇನಿಷಿಯಲಿ ಚಿನ್ನಯ್ಯ ಹೇಳಿದ ಸ್ಟೇಟ್ಮೆಂಟು 183 ಸ್ಟೇಟ್ಮೆಂಟ್, ಅವನು ಏನು ದಾಖಲು ಮಾಡಿದಾನೋ ಅದು ಸತ್ಯ, ಅದು ಎಲ್ಲರಿಗೂ ಗೊತ್ತಿದ್ದು ಸತ್ಯ. ಆಮೇಲೆ ಚಿನ್ನಯ್ಯ ಹೇಗೆ ತನ್ನ ಸ್ಟೇಟ್ಮೆಂಟನ್ನು ಚೇಂಜ್ ಮಾಡಿದ, ಅದು ಅಲ್ಲಿ ಅಧಿಕಾರಿಗಳ ಭಯದಿಂದ. ಹಣದ ಆಮಿಷಕ್ಕೆ ಬಲಿಯಾಗುವವನು ಚಿನ್ನಯ್ಯ ಅಲ್ಲ ಅಂತ ಜಯಂತ್ ಸರ್ ಕ್ಲಿಯರ್ ಆಗಿ ಹೇಳಿದ್ದಾರೆ. ಹಣದ ಆಮಿಷಕ್ಕೆ ಅವನು ಬಂದಿದ್ದು ಅಲ್ಲ, ಅವನಿಗೆ ಜೀವದ ಮೇಲೆ ಬೆದರಿಕೆ ಇದೆ. ಅದು ಚಿನ್ನಯ್ಯನಿಗೆ ಮಾತ್ರ ಅಲ್ಲ, ಇನ್ನೊಬ್ರು ಕಂಪ್ಲೇಂಟೆಂಟ್ ಇದ್ರು, ಇದು ಸೌಜನ್ಯನ ಮಾವ ಅವರು ಪುರಂದರ ಗೌಡರು ಮತ್ತು ಇನ್ನೊಬ್ರು ತುಕರಾಮ ಗೌಡರು ಕಂಪ್ಲೇಂಟ್ ಕೊಟ್ಟಾಗಲೂ ನಾನು ಈ ಸೌಜನ್ಯ ಮನೆಯವರ ಜೊತೆ ಕಾಂಟ್ಯಾಕ್ಟಲ್ಲಿ ಇರ್ತಿದ್ದೆ. SIT ವರದಿ ಆ ತನಿಖೆ ನಡೆಯುವ ಟೈಮಲ್ಲಿ ಏನಾಯಿತು ಕೇಳುವಾಗ, ಇವತ್ತು ದೂರು ಕೊಡ್ಲು ಹೋದಾಗ ಅವರನ್ನು ಹೆದರಿಸಿದ್ರಂತೆ, ನೋಡಿ ದೊಡ್ಡವರ ವಿರುದ್ಧ ದೂರು ಕೊಟ್ಟರೆ ನಿಮ್ಮ ಮನೆ ಮಠ ಎಲ್ಲ ಕಳ್ಕೋಬೇಕಾಗುತ್ತೆ ನೀವು. ಆ ಕೇಸನ್ನು ತನಿಖೆನೇ ಮಾಡಿಲ್ಲ. ಮತ್ತೆ ಅವರು ಹೈಕೋರ್ಟಿಗೆ ಹೋದ್ರು, ರಿಟ್ ಪಿಟಿಷನ್ ಹಾಕಿದ್ರು. ಆಮೇಲೆ ಈಗಲೂ ಕೂಡ ಅವರು ತನಿಖೆ ಮಾಡಿಲ್ಲ. ಬರೇ ಈ ಪ್ರಕರಣ, ಈ ಇದು ಇವರ SIT ತನಿಖೆ ಬರೀ ಚಿನ್ನಯ್ಯನ ಸುತ್ತನೇ ಸುತ್ತುತ್ತಾ ಇದೆ ಬಿಟ್ರೆ ಅವರು ಅಲ್ಲಿ ಕೊಟ್ಟ ಯಾವುದೇ ಕಂಪ್ಲೇಂಟ್ಗಳ ಬಗ್ಗೆ ತನಿಖೆ ಮಾಡಲಿಲ್ಲ. ಇನ್ನೊಬ್ರು ನನಗೆ ಆತ್ಮೀಯರವರನ್ನು ನಾನು ಮುಖತಃ ಭೇಟಿಯಾಗಿದ್ದೀನಿ, ಅವರ ಜಾಗ ಹೋಗಿದೆ, ಅವರ ಅಪ್ಪನನ್ನ ಸಾಯಿಸಿದ್ದಾರೆ, ಕೊಂದಿದ್ದಾರೆ, ಮೂಡುಬಿದಿರೆ ಸ್ಟೇಷನ್ ಅಲ್ಲಿ FIR ಆಗಿದೆ, FIR ಅನ್ನು ಕ್ಲೋಸ್ ಮಾಡಿದೆ, ಇದರ ಬಗ್ಗೆ ಮರು ತನಿಖೆ ಮಾಡಿದ್ರೆ ಅವರಿಗೂ ಹಿಂಬರಹ ಬರೆದು ಕಳಿಸಿದ್ದಾರೆ, ಮಾಡ್ಲಿಕ್ಕೆ ಆಗೋದಿಲ್ಲ ಪ್ರಕರಣ ಅಂತ. ಸೊ ನೀವೇನ್ ಮಾಡ್ತಾ ಇದ್ರಿ SIT ಅವರೇ, ನೀವೇನ್ ಮಾಡ್ತಾ ಇದ್ದೀರಿ? ನಂಗೆ ಒಂದು 2-3 ದಿವಸದಲ್ಲೇ ಗೊತ್ತಾಗಿದೆ ಅದು ಫೇಕ್ ಅಂತ, ಅದು ಯಾವುದೋ ಕಂಟ್ರೋಲ್ ಅಲ್ಲಿ ವರ್ಕ್ ಮಾಡ್ತಾ ಇದೆ ಅಂತ. ಸಿದ್ದರಾಮಯ್ಯನವರು ಫಸ್ಟಿಗೆ SIT ಮಾಡಲ್ಲ ಅಂದ್ರು, ನೆಕ್ಸ್ಟ್ ಯಾವುದೋ ಒತ್ತಡಕ್ಕೆ ಗೊತ್ತಿಲ್ಲ ಯಾವ ವಿಷಯಕ್ಕೆ ಅಂತ SIT ಮಾಡ್ತೀನಿ ಅಂತ ಬಂದ್ರು. ಅಲ್ಲಿ ಮಾಡುವಾಗ ಪರಮೇಶ್ವರ್ ಅವರು, ನಮ್ಮ ಗೃಹ ಮಂತ್ರಿಗಳು, ಗೊತ್ತಿಲ್ಲ ಮಿನಿಸ್ಟರ್ ಅವರು ಹೇಳಿದ್ರು ಸೌಜನ್ಯ ಪ್ರಕರಣ ಟಚ್ ಮಾಡಬಾರ್ದು ಅಂತ. ಸೊ ತನಿಖೆ ಮಾಡಿ ಅಂತ ಹೇಳಿ ಕೈಕಾಲು ಕಟ್ಟಿ ತನಿಖೆ ಮಾಡಿ ಅಂದ್ರೆ ಯಾವ ಅಧಿಕಾರಿಗೆ ತನಿಖೆ ಮಾಡ್ಲಿಕ್ಕೆ ಆಗುತ್ತೆ? ನನ್ನ ಸಿಂಪಲ್ ಕ್ವಶನ್. ಇನ್ನು ಪ್ರಣಬ್ ಮೊಹಂತಿ ಅವರಿಗೆ ನನ್ನ ವೆರಿ ಸಿಂಪಲ್ ಕ್ವಶನ್. ನಿಮ್ಗೆ ಈ ಹಿಂದೆ ನಮ್ಮ ಅಂಬಿಕಾ ಮೇಡಮ್ ಅವರು ಬಂದಾಗಲೂ ಮಾಡಿದ್ದಾರೆ, the whole Karnataka is waiting for the truth, truthful report. ಅವರು ನಂಗೆ ಹೇಳಿದ ಮಾತು ಇದು. ನಾನು ಸಹ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಿಮಗೆ, ಇನ್ನೂ SIT ತನಿಖೆ ಪೂರ್ತಿ ಆಗಿಲ್ಲ, ಬಹಳಷ್ಟು ಬರೋದಕ್ಕಿದೆ. ಇನ್ನಾದರೂ ನಿಮ್ಮ ಪ್ರೊಫೆಷನ್ಗೆ ರೆಸ್ಪೆಕ್ಟ್ ಕೊಡಿ, ನಿಮ್ಮ ಪ್ರೊಫೆಷನ್ಗೆ ರೆಸ್ಪೆಕ್ಟ್ ಕೊಡಿ. ಯಾಕಂದ್ರೆ ಈ SIT ತನಿಖೆ ಸ್ಟಾರ್ಟ್ ಆಗುವಾಗಲೇ ಅನುಪಮ ಶೆಣೈ ಅವರು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ಪ್ರಣವ್ ಮೊಹಂತಿ ಅವರು is the not the right person ಅಂತ. ಆಗ್ಲೂ ನಾವು ಅವರ ಮಾತು ನಂಬಿಲ್ಲ, ಪ್ರಣವ್ ಮೊಹಂತಿ ಅವರನ್ನೇ ನಂಬಿದ್ವಿ. ಚಿನ್ನಯ್ಯ ಹೇಳಿದ ಪ್ಲೇಸ್ನಲ್ಲಿ ತನಿಖೆ ಆಗಿಲ್ಲ, ಒಂದು 2-3 ಕಡೆ ಸಿಕ್ಕಿದೆ. ಆ ಚಿನ್ನಯ್ಯ ತೋರಿಸಿದ ಪ್ಲೇಸೇ ಬೇರೆ, ಅವರು ಅಗೆದಿದ್ದ ಸ್ಥಳನೇ ಬೇರೆ. ಬಹಳಷ್ಟು ಪ್ರಕರಣಗಳಿಗೆ ಬುರುಡೆಗಳಲ್ಲಿ ಇದು ಸಿಕ್ಕಿಲ್ಲ. ಯಾಕಂದ್ರೆ ಒಂದು ಈ ವಿಷಯಕ್ಕಾಗಿ ಅಲ್ಲಿ ಕೂಡ ತುಂಬಾ ಗೋಲ್ಮಾಲ್ ನಡೆದಿದೆ. ಆ ಮಂಜುನಾಥ ಎನ್ನುವರು ಒಬ್ಬ ಪೊಲೀಸ್ ಅಧಿಕಾರಿ ಆ ಟೀಮ್ನಲ್ಲಿ ಇದ್ದವನು, ಅವನಿಗೆ ಪ್ರಮೋಷನ್ ಸಿಕ್ಕಿ ಅವನನ್ನು ಹೊರಗಡೆ ಕಳಿಸಿದ್ರು. ಅವನು ತುಂಬಾ ತುಂಬಾ ಟಾರ್ಚರ್ ಕೊಟ್ಟಿದ್ದಾನೆ. ಅದು ಸೆಕೆಂಡ್ ಡೇನೆ ಚಿನ್ನಯ್ಯ ಹೇಳಿದ್ದಾನೆ ಓಪನ್ ಆಗಿ, ನಂಗೆ ಬೆದರಿಕೆ ಇದೆ, ಅವನು ಭಯಪಟ್ಟಿದ್ದಾನೆ. ಎಲ್ಲರಿಗೂ ಒಂದು ಜೀವದ ಭಯ ಅಂತ ಇದ್ದೇ ಇರುತ್ತೆ. ಅದೇ ಸಮಯದಲ್ಲಿ ಚಿನ್ನಯ್ಯ ಎಂಬ ವ್ಯಕ್ತಿಯ ನಿಜವಾದ ರೂಪ ಗೊತ್ತಾಗ್ತಾ ಇದ್ದಾಗೆ ವಸಂತ್ ಗಿಳಿಯಾರ್ ಅಂಡ್ ಟೀಮ್ ಇವರು ಚಿನ್ನಯ್ಯನ ಒಂದನೇ ಹೆಂಡತಿ, ಎರಡನೇ ಹೆಂಡತಿ, ಮೂರನೇ ಹೆಂಡತಿ ಗೊತ್ತಿಲ್ಲ, ಅದೆಲ್ಲ ಪ್ಲೇಸ್ ಅಲ್ಲಿ ಮಾಡಿ ಎಲ್ಲ ಡೀಲ್ ಮಾಡ್ಕೊಂಡು ಬಂದಿದ್ದಾರೆ. ಅವರ ಹವ್ಯಾಸ ಅದು. ಈ ವಸಂತ್ ಗಿಳಿಯಾರ್ ಎಂಬ ಟೀಮಿಂದ ಹವ್ಯಾಸ. ಶೂನ್ಯವಾಗಿದ್ದ ವಸಂತ್ ಗಿಳಿಯಾರು ಈಗ ಕೋಟಿ ಕೋಟಿ ಸಂಪತ್ತಿನ ಒಡೆಯ ಆಗಿದ್ದು ಹೇಗೆ? ರಾಕೇಶ್ ಶೆಟ್ಟಿ ಎಲ್ಲ ಇವರ ಅಂಡರಲ್ಲಿ ಬರ್ತಾರೆ. ಮೇನ್ ವ್ಯಕ್ತಿ ವಸಂತ್ ಗಿಳಿಯಾರ್, ಇದು ನಮಗೆ ಗೊತ್ತಾಗಿದೆ, ನನ್ನ ಇನ್ವೆಸ್ಟಿಗೇಷನ್ ಅಲ್ಲಿ ನಂಗೆ ಗೊತ್ತಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಗೂ ದುಡ್ಡು ಹಂಚಿಕೆ ಕೊಡೋದು, ದುಡ್ಡು ಡೀಲ್ ಮಾಡೋದು ವಸಂತ್ ಗಿಳಿಯಾರ್. ಚಿಕ್ಕ ಕೆಂಪಮ್ಮ ಕೂಡ ಅದನ್ನು ಹೇಳಿದ್ದಾರೆ. SIT ಅಧಿಕಾರಿಯವರ ಜೊತೆ ವಸಂತ್ ಗಿಳಿಯಾರಿಗೆ ಕಾಂಟ್ಯಾಕ್ಟ್ ಇದೆ. ವಸಂತ್ ಗಿಳಿಯಾರಿಗೆ ಎಲ್ಲಿಂದ ಫಂಡ್ ಬರುತ್ತೆ ಅಂತ ನಾನು ಹೇಳಲ್ಲ, ನಿಮ್ಗೆ ಗೊತ್ತಿದೆ. ಕೋಟಿ ಅದು ಶಿವಗಣ, ವಸಂತ್ ಗಿಳಿಯಾರ್ ಅಂಡ್ ರಾಕೇಶ್ ಶೆಟ್ಟಿ ನಮ್ಮ ದೊಡ್ಡ ದನಿಗಳ ಶಿವಗಣಗಳು, ರಕ್ಷಣೆ ಮಾಡಲಿಕ್ಕೆ ಬಂದವರು. ಬಿಡಿ, ಅದು ಆ ವಿಷಯ ಮಾತಾಡಲ್ಲ, ಅದು ಮಾತಾಡಿದ್ರೆ ತುಂಬಾ ತುಂಬ ಇದೆ, ಅದು ಒಂದು ಎಪಿಸೋಡಲ್ಲಿ ಮುಗಿಯುವಂಥ ವಿಷಯ ಅಲ್ಲ. ಓಕೆ, ಸೊ ನೆಕ್ಸ್ಟ್ ಏನು ಮಾಡಿದರು, SIT ತನಿಖೆ ನಡೀತಾ ಇತ್ತು. ನಾನು ಒಂದು 2 3 ಇದರಲ್ಲಿ 6ನೇ ಇದರಲ್ಲಿ ಇದು ಸಿಕ್ತು, 7ನೇದ್ರಲ್ಲಿ ನಾನು ಅದರ ಬಗ್ಗೆ ಮಾತಾಡೋದೇ ಇಲ್ಲ, ಯಾಕಂದರೆ ನನಗೆ ತುಂಬ ಫನ್ನಿ ಅನಿಸಿತದು ಇನ್ಸಿಡೆಂಟ್ಗಳೆಲ್ಲ. ಯಾಕಂದರೆ ಯಾರಿಗೋಸ್ಕರ ಒಂದು ಥರ ನಾಟಕ ಥರ ಮಾಡ್ತಾರೆ. ನಾನು ಒಂದು 2-3 ದಿವಸದಲ್ಲಿ ಹೇಳಿದ್ದೀನಿ ಇದೊಂದು ಫನ್ನಿ ಇನ್ವೆಸ್ಟಿಗೇಷನ್ ಅಂತ. ನಾನು ಫಸ್ಟಿಗೆ ಎಲ್ಲರಿಗೂ ಹೇಳಿದೆ, ವೆಬ್ ಸೀರೀಸ್ ನೋಡೋರಿಗೆಲ್ಲ, ನೋಡಿ ರಿಯಲ್ ವೆಬ್ ಸೀರೀಸ್ ಆಗ್ತಾ ಇದೆ ಧರ್ಮಸ್ಥಳದಲ್ಲಿ, ನೋಡ್ತಾ ಇರಿ, TV ನೋಡಿ, TV ನೋಡಿದರೆ ಟಿವಿಯಲ್ಲೆಲ್ಲ ಬಂದದ್ದು ಫೇಕ್ ನ್ಯೂಸ್ಗಳು, ಯೂಟ್ಯೂಬ್ ಚಾನಲಲ್ಲಿ ನೋಡಿ ಅಂತೇಳಿ ಹೇಳ್ತಾ ಇದ್ದೆ. ನನಗೆ ಮತ್ತೆ next times it is not a crime story, it is a funny story, it's a comedy story ಅಂತ. Just one question to you Mister Mohanty sir, I as a normal human being, as a normal lady I am asking to you. ನಿಮಗೆ ಕನ್ನಡ ಗೊತ್ತಿಲ್ಲ ಅಂತ ಗೊತ್ತು, ಅದಕ್ಕೆ ಇಂಗ್ಲೀಷಲ್ಲಿ ಕೇಳ್ತಾ ಇದ್ದೀನಿ, ಸಿಂಪಲ್ ಇಂಗ್ಲೀಷಲ್ಲಿ ಕೇಳ್ತಾ ಇದ್ದೀನಿ. What do you want to prove to the society? If you are a good, real, truthful person, please show the truth to the society. What happened there? I can help you, or you can gather the news from the local people over there. And we have given all the documents to you to investigate. On that basis, you can easily find out who are the real culprits. This is my request to you. Still the investigation going on. Before the original report comes, the what you have submitted now to the court, or what we have taken from the court, it is a fake report. This is not a real report. You have done something and you have given that report to the society, and we are the educated people. And I will compare Kerala and Karnataka here. See, the Karnataka people are very innocent people. They believe what you give. But Kerala people are very smart. They are educated people. Even Karnataka people are educated people, but they are not enough dare to say. See, I'm basically from Kerala. So I'm asking my simple question to you, Mr. Mohanty sir. So we know the truth. I am a localite there. I am from Dakshina Kannada only. So I know what happened there. My close relatives are still in the temple. I know many incidents. I can give you many records. But fast and Ugrappa report also there to study. Okay, so investigation is not much complicated. It is very, you can tell to the society what happened. You haven't given any, attended any press conference, and you this completely you hided. And even while giving the report also, you played a lot of games, like you should not come in front of the society. We fighted very strongly, and it took almost a month to get the original report from the SIT. And be careful. I'm not ordering you, I'm requesting you. And we have a good advocate team. We have a good team to study your report, and definitely we will fight in the court.
And before the final report comes, please think twice, thrice or 5 times or 10 times. We need a truthful report. Please keep aside the God and the religion. Let it be aside. But we are expecting a truthful report from you. Still the people of Karnataka waiting for the truthful report from Mr. Mohanty sir. We are waiting for that. Still, it's a request from the society. On behalf of the society, we are asking the truthful report from you and your team. We know there are few good members in the team. If you are not able to do, if you are feeling any pressure, please quit. Please close the SIT. And we have a very good SIT team in Kerala or all over the India. Let our common people, we will fight for the another SIT team. You please close that SIT report, because we are wasting the money of the Karnataka government. We are all the taxpayers. So we expect a truthful report. If you are not able to close the SIT with a very truthful report, please come out, please close that, because don't waste the time, money of the common people. And we are also fed up. We were waiting with lot of patience. If the patience is lost, the common people will raise their voice and they will come again, come for the protest. And to the Karnataka government also, Siddaramaiah ಅವರೇ, ನಿಮಗೆ ತುಂಬ ರೆಸ್ಪೆಕ್ಟಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ನಿಮ್ಮ ಮೇಲೆ ತುಂಬ ತುಂಬ ಭರವಸೆ ಇದೆ ನಮಗೆ. ಸಿದ್ದರಾಮಯ್ಯನವರ ಮೇಲೆ ತುಂಬ ಭರವಸೆ ಇದೆ. ಯಾಕಂದ್ರೆ ನಿಮಗೆ ಕಾನೂನು ಸರಿಯಾಗಿ ಗೊತ್ತು. ಗೃಹ ಮಂತ್ರಿಗಳೇ, ನಿಮ್ಗೆ ಏನು ಗೊತ್ತಿಲ್ಲ ಅಂದ್ರೂ ನಿಮಗೆ ಬಹಳಷ್ಟು ಗೊತ್ತು. ನೀವು ಗೊತ್ತಿಲ್ಲ ಗೊತ್ತಿಲ್ಲ ಅಂದೇನೆ ಯಾಮಾರಿಸ್ಬೇಡಿ, ನಿಮಗೆ ತುಂಬ ವಿಷಯ ಗೊತ್ತು. DKಶಿ ಅವರೇ, ನಿಮ್ಮ ಮೇಲೆ ಒಂದು ಅಲ್ಪ ಸ್ವಲ್ಪನೂ ವಿಶ್ವಾಸ ನಮಗಿಲ್ಲ. ನಾನು ಇತ್ತೀಚೆಗೆ ಅವರಿಗೆ ಹೇಳ್ಕೊಂಡೆ, ಮುಂದೆ 5 ವರ್ಷನೂ ಕಾಂಗ್ರೆಸ್ ಸರ್ಕಾರನೇ ಬರಬೇಕು ಅಂತ. ಇವಾಗ ಹೇಳ್ತಾ ಇದ್ದೀನಿ, ಈ ರಿಪೋರ್ಟ್ ಅಲ್ಲಿ ಧರ್ಮಸ್ಥಳ ಪ್ರಕರಣದಲ್ಲಿ ನ್ಯಾಯ ಒದಗಿಸಿಕೊಡದಿದ್ರೆ the very next moment ಜನರು ಆಕ್ರೋಶಕ್ಕೆ ಒಳಗಾಗ್ತಾರೆ, ನಿಮ್ಮ ಗವರ್ಮೆಂಟ್ ಬಿದ್ದೋಗುತ್ತೆ. 5 ವರ್ಷನೂ ಕಂಪ್ಲೀಟ್ ಆಗಲ್ಲ, ಬರ್ದಿಟ್ಕೊಳ್ಳಿ. ಯಾಕಂದ್ರೆ ನಾವು ದೇವರ ದೇವಸ್ಥಾನದ ವಿಚಾರ ಇಲ್ಲಿ ಮಾತಾಡ್ತಾ ಇಲ್ಲ. ಇವಾಗ ನಾನು ಕೇಳ್ತಾ ಇರೋದು, ನೀವು ಸರ್ಕಾರ SIT ರಚನೆ ಮಾಡಿದೆ, ಅವರನ್ನು ಫ್ರೀಯಾಗಿ ಬಿಟ್ಕೊಡಿ. ಏನು ರಿಪೋರ್ಟ್ ಬರುತ್ತೋ ಪಾರದರ್ಶಕವಾಗಿರ್ಲಿ. ಯಾವುದಾದ್ರೂ ನ್ಯಾಯಾಧೀಶರನ್ನು, ರಿಟೈರ್ಡ್ ಜಡ್ಜ್ಗಳನ್ನು ಅದನ್ನು ಸೇರಿಸಿ, ಇನ್ನೂ ಸಮಯ ಅವಕಾಶ ಇದೆ. ಇಲ್ಲಾಂದ್ರೆ ನಿಮ್ಮ ಸರ್ಕಾರ ಗ್ಯಾರಂಟಿ ಬಿದ್ದೋಗುತ್ತೆ. ಇದು ಬರ್ದಿಟ್ಕೊಳ್ಳಿ. 5 ವರ್ಷನೂ ಕಂಪ್ಲೀಟ್ ಮಾಡಲ್ಲ. ಮುಂದೆ ನೀವು 5 ವರ್ಷ ಬರುವಾಗ ಚಿಂತೆ ಮಾಡೋದೇ ಬೇಡ, ಕನಸು ಕಾಣೋದೇ ಬೇಡ. This is the truth. ಇದು ಸಿದ್ದರಾಮಯ್ಯನವರಿಗೆ ನನ್ನ ರಿಕ್ವೆಸ್ಟ್. ಸಾಮಾನ್ಯ ಪ್ರಜೆ ನಾನು ಓಟ್ ಹಾಕಲ್ಲ, ಇನ್ನೂ ಹಾಕ್ತಾ ಇಲ್ಲ. ಯಾಕಂದ್ರೆ ನನಗೆ ರಾಜಕೀಯ ವ್ಯಕ್ತಿಗಳ ಮೇಲೆ ರಾಜಕೀಯ ಅಂದ ಕೂಡಲೇ ಹೊಲಸು ಎಂಬ ಒಂದು ಭಾವನೆ ನನ್ನ ಮನಸ್ಸಲ್ಲಿ ಬಂದಿದೆ. ಆದ್ರೆ ನಾನು ಎಲ್ಲ ರಾಜಕೀಯ ವ್ಯಕ್ತಿಗಳನ್ನ ನಾನು ವಿಮರ್ಶೆ ಮಾಡ್ತೀನಿ. ಬಿಜೆಪಿ ಸರ್ಕಾರಕ್ಕಂತೂ ಖಂಡಿತ ಸಾಧ್ಯ ಇಲ್ಲ. JDS ಅಂತೂ ಅವ್ರ ಜೊತೆನೇ ಇದೆ. 3 ಸರ್ಕಾರಗಳು ಜೊತೆಗಿದೆ. ಸ್ವಲ್ಪ ವಿಶ್ವಾಸ ಇದ್ದಿದ್ದು ಸಿದ್ದರಾಮಯ್ಯನವರ ಮೇಲೆ ಮಾತ್ರ. ಮತ್ತೆ ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿ ಅವರ ಮೇಲೆ ತುಂಬಾ ತುಂಬಾ ನಂಬಿಕೆ ಇದೆ. ಯಾಕಂದ್ರೆ ಈ ಪ್ರಕರಣಕ್ಕೆ ಎಲ್ಲಾ ರೀತಿಯಲ್ಲೂ ಕ್ಲೋಸ್ ಮಾಡ್ಲಿಕ್ಕೆ ನೋಡಾಗ್ಲೂ ನಮ್ಮ ಜೊತೆ, ಮಹಿಳೆಯರ ಜೊತೆ ಸಾಧಾರಣ ಮಹಿಳೆಯಾಗಿ ನಿಂತು ಧ್ವನಿ ಎತ್ತಿದ್ದು ನಾಗಲಕ್ಷ್ಮಿ ಚೌಧರಿ ಅವರು ಮಾತ್ರ. ಅವರ ಒಂದು ಒತ್ತಾಯದ ಬೇಡಿಕೆ ಈಗಲೂ ಕೂಡ ನಮ್ಮ ಜೊತೆ ಇದ್ದುಕೊಂಡು, ಆದ್ರೆ ಅವರು ಮಹಿಳೆಯರಿಗೆ, ನಿಜವಾಗಿ ಮಹಿಳೆಯರಿಗೆ ಸಪೋರ್ಟ್ ಮಾಡುವವರು ನಾಗಲಕ್ಷ್ಮಿ ಮೇಡಮ್ ಅವರು ಮಾತ್ರ. ನಿಮಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ನಿಮಗೊಂದು ರಿಕ್ವೆಸ್ಟ್, ಕೊನೆಯ ತನಕ ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಗೋ ತನಕ ನಿಮ್ಮ ಸಪೋರ್ಟ್ ನಮಗೆ ಅಗತ್ಯ ಇದೆ. ಯಾಕಂದ್ರೆ ನಾವೆಲ್ಲ ಸಾಧಾರಣ ಸ್ತ್ರೀಯರು, ನಮಗೆ ಒಂದು ದೊಡ್ಡ ಒಂದು ಪಬ್ಲಿಕ್ ವೇದಿಕೆಯಲ್ಲೋ ಯಾವುದೋ ಒಂದು ಮಾಧ್ಯಮದಲ್ಲೋ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ನಾನೊಬ್ಬಳು ಸಾಧಾರಣ ಹೆಣ್ಣಾಗಿ ನಾನು ಮಾತಾಡ್ತಾ ಇದ್ದೀನಿ, ಕರ್ನಾಟಕದ ಜನತೆಯ ಪರವಾಗಿ ಮಾತಾಡ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಜೊತೆ ಕೊನೆಯ ತನಕ ಮಹಿಳೆಯರಿಗಾಗಿ ನೀವು ಇರಲೇಬೇಕು. ಯಾಕಂದ್ರೆ ಒಂದು ಮಹಿಳೆಗೆ ಮಾತ್ರ ಒಂದು ಮಹಿಳೆಯ ನೋವನ್ನು ಅರ್ಥ ಮಾಡ್ಲಿಕ್ಕೆ ಆಗೋದು. ಧರ್ಮಸ್ಥಳದಲ್ಲಿ ನಡೆದ ತುಂಬಾ ತುಂಬಾ ಮಹಿಳೆಯರಿಗೆ ಅನ್ಯಾಯ ಆಗಿದೆ. ಅದು ನಾನೊಂದು ಇತ್ತೀಚೆಗೆ ನಡೆದ ಒಂದು ಪ್ರೋಗ್ರಾಮ್ ನೋಡಿದೆ, ಸ್ಮಿತಾ ರಂಗನಾಥ್ ಅಗೈನ್ ನಾನು ನೋಡ್ತಾ ಇದ್ದೆ. ಯಾಕಂದ್ರೆ ಕೊಂದವರು ಯಾರು ಸಮಾವೇಶದಲ್ಲಿ ರಿಪಬ್ಲಿಕ್ ಟಿವಿ ಅವರು ಇದ್ರು. ನಾನು ಹೋಗಿ ಮಾತಾಡಿಸಿದೆ, ಯಾಕೆ ಸರ್ ನಿಮ್ಮ ಟೈಮ್ ವೇಸ್ಟ್ ಮಾಡ್ತಿದ್ದೀರಾ, ಇದೆಲ್ಲ ಟೆಲಿಕಾಸ್ಟ್ ಆಗುತ್ತಾ ಅಂತ ಕೇಳಿದೆ ತಮಾಷೆಯಾಗಿ. ಮೇಡಮ್ ನಿಮ್ಗೆ ಗೊತ್ತಲ್ಲ, ನಾ ಲೈವ್ ಹೋಗ್ತಾ ಇದೆ, ಎಲ್ಲ ಅವ್ರ ವಿಷಯ ನೋಡ್ತಾ ಇದ್ದಾರೆ ಅಂತ. ಯಾವ ಕರ್ಮಕ್ಕೆ ಅಂತ ಕೇಳಿದೆ. ಅವರು ಟೆಲಿಕಾಸ್ಟ್ ಮಾಡ್ತಾರಾ, ಇದೇನಾದ್ರೂ ಜನತೆಗೆ ಗೊತ್ತಾಗುತ್ತಾ? ಏನಾದ್ರೂ ಗೊತ್ತಾಗಬೇಕಿದ್ರೆ ಅದು ಯೂಟ್ಯೂಬ್ ಇಂದ ಮಾತ್ರ ಅಂತ. ಇನ್ನೊಬ್ಬರಲ್ಲಿ ಪತ್ರಕರ್ತರಲ್ಲಿ ಕೇಳಿದೆ, ಅವರು ಪ್ರಸಾರ ಮಾಡಿದ ಇದೆಲ್ಲ ಯಾಕೆ ಅಂತ. ನೆಗೆಟಿವ್ಸ್ ಏನಾದ್ರೂ ಇದೆಯಾ ನೋಡ್ತಾರೆ, ಅದನ್ನ ಹೈಲೈಟ್ ಮಾಡ್ತಾರೆ ಟಿವಿಯಲ್ಲಿ ಅಂದ್ರು ಪತ್ರಕರ್ತರು. ಓಕೆ, ಇದ ವಿಷಯ ಅಂತ ಕೇಳಿದೆ. ಓಕೆ, ನೆಕ್ಸ್ಟ್ ಡೇ ಈ ನಮ್ಮ ಸ್ಮಿತಾ ರಂಗನಾಥ್ ಅನ್ನೋ ಒಂದು ಮಹಾಭಾರತ ಅಂತ ಒಂದು ದೊಡ್ಡ ಪ್ರೋಗ್ರಾಮ್ ಇದೆ, ಒಂದು ಫನ್ನಿ ಶೋ ಇದೆ. ಕಿರ್ಚಾಡ್ತಾಳೆ ಕಿರ್ಚಾಡ್ತಾಳೆ ಕಿರ್ಚಾಡ್ತಾಳೆ. ನಂಗೆ ಅದನ್ನ ನೋಡಿ ನಗುವೇ ಬರೋದು. ನಾನು ನೋಡಿ ಎರಡು ಕಮೆಂಟ್ ಹಾಕಿ ಬರ್ತೀನಿ, ಒಂದು ಕಿರಿಕೀರ್ತಿ, ಇಲ್ಲಾಂದ್ರೆ ವಸಂತ್ ಗಿಳಿಯರು, ಇದು ಫಿಕ್ಸ್. ಇವರಿಬ್ರು ಏನು ಎಲ್ಲ ಕೆಲಸ ಇಲ್ಲದವರೇ. ಇನ್ನು ಸ್ಮಿತಾ ರಂಗನಾಥ್ ಅವರಿಗೆ ಓಪನ್ ಆಗಿ ಹೇಳ್ತೀನಿ, ನೀವು ಮಹಾಭಾರತ ಸ್ಟಾರ್ಟ್ ಮಾಡಿದ್ರೆ ನಾನು ಮನೆಯಿಂದ ಲೈವ್ ಟೆಲಿಕಾಸ್ಟ್ ಮಾಡಿ ರಾಮಾಯಣ ಸ್ಟಾರ್ಟ್ ಮಾಡ್ತೀನಿ. ತಪ್ಪು ತಪ್ಪು ಮಾಹಿತಿ ಜನರಿಗೆ ದಯವಿಟ್ಟು ಕೊಡಬೇಡಿ. ನಿಮ್ಮ ರಿಪಬ್ಲಿಕ್ ಟಿವಿ, ನಿಮ್ಮ ಅರ್ನಬ್ ಗೋಸ್ವಾಮಿ ಟಿವಿ ಎಲ್ಲ ಒಂದು ಒಳ್ಳೆ ಒಪಿನಿಯನ್ ಇತ್ತು ಜನರಿಗೆ. ದಯವಿಟ್ಟು ನಿಮ್ಮ ರಿಪಬ್ಲಿಕ್ ಟಿವಿ ಬಗ್ಗೆ ಎಲ್ಲರಿಗೂ ಗೊತ್ತಾ, ಶೋಭಾ ಮಳವಳ್ಳಿ ಮೇಡಮ್ ಬಗ್ಗೆ ಒಳ್ಳೆ ನಂಬಿಕೆ ಇತ್ತು ನಮ್ಗೆ. ಒಬ್ರು ಹೆಂಗಸು, ತುಂಬಾ ಸ್ಟ್ರಿಕ್ಟ್ ಅವರು ಇತ್ತು. ಜಯಪ್ರಕಾಶ್ ಶೆಟ್ಟಿ ಅವರ ಬಗ್ಗೆನೂ ಇತ್ತು. ನಮ್ಮ ಊರಿನವರೇ ಅವರು, ಉಪ್ಪಳದವರು, ಕಾಸರಗೋಡಿನವರು. ಅವ್ರೇನ್ ಮಾಡಿದ್ರು, ಅವ್ರೆಲ್ಲ ಹೋದ್ರು ಅಂತ ಗೊತ್ತಿಲ್ಲ. ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ರು ಅವರು. ತುಂಬಾ ಒಳ್ಳೆ ವಿಶ್ವಾಸ ಇತ್ತು, ನಮ್ಮ ಊರಿನವರು ಅಂತ ಹೆಮ್ಮೆನೂ ಇತ್ತು. ಏನ್ ಮಾಡಿದ್ರು, ಸೌಜನ್ಯ ಹೋರಾಟ ಅದ ಒಂದು ಸೌಜನ್ಯ ಟೆಲಿಕಾಸ್ಟ್ ಮಾಡಿ ಮತ್ತೆ ಆ ವ್ಯಕ್ತಿ ಎಲ್ಲಿದ್ದಾನೆ ಅಂತಲೇ ಗೊತ್ತಿಲ್ಲ. ನೆಕ್ಸ್ಟ್ ಬಂದವರು ಅಲ್ಲಿ ಶೋಭಾ ಮಳವಳ್ಳಿ ಮೇಡಮ್ ಬಂದ್ರು. ನಾನು ಅನ್ಕೊಂಡು ಇವರು ಏನೋ ಮಾಡ್ತಾರೆ, ಸುಧಾರಣೆ ಮಾಡ್ತಾರೆ ಟಿವಿಯಲ್ಲಿ ಅಂತ. ನೋಡಿದ್ರೆ ಒಂದು ಪ್ರೋಗ್ರಾಮ್ ನೋಡ್ತಾ ಇದ್ದೀನಿ, ಚಿನ್ನಯ್ಯನ ಹೆಂಡತಿ ಜೊತೆ ಅಲ್ಲಿ ಇಂಟರ್ವ್ಯೂ ಮಾಡಕ್ ಹೋಗಿದ್ದಾರೆ. ಮೇಡಮ್ ನಿಮ್ಗೆ ಇದು ಬೇಕಿತ್ತಾ? ನಿಮ್ಮಲ್ಲಿ ಯಾರು ಆಂಕರ್ ಇರ್ಲಿಲ್ವಾ, ಬೇರೆ ರಿಪೋರ್ಟರ್ ಇರ್ಲಿಲ್ವಾ ಇಂಟರ್ವ್ಯೂ ಮಾಡಕ್ಕೆ? ನಿಮ್ಮ ಸ್ಟ್ಯಾಂಡರ್ಡ್ ಅನ್ನು ನೀವು ಉಳಿಸ್ಕೊಳ್ಳಿ ಅಲ್ಲ. ಪತ್ರಕರ್ತರು, ಅಡ್ವೊಕೇಟ್ಸ್, ಪೊಲೀಸ್ ಆಫೀಸರ್ಸ್ ಇವರಿಗೆಲ್ಲ ಒಂದು ಡಿಗ್ನಿಟಿ ಇದೆ, ಎಲ್ಲಿ ಮಾತಾಡ್ಬೇಕು, ಎಲ್ಲಿ ಮಾತಾಡ್ಬೇಕು, ಹೇಗೆ ಮಾತಾಡ್ಬೇಕು ಅಂತ. ಜನರಿಗೆ ಏನು ಅಭಿಪ್ರಾಯ ಬರ್ತಾ ಇದೆ ಮೇಡಮ್ ಪತ್ರಿಕಾ ಉದ್ಯಮದ ಬಗ್ಗೆ? ಶೋಭಾ ಮಳವಳ್ಳಿ ಮೇಡಮ್ ಅವರೇ, ನಿಮ್ಮನ್ನು ಒಳ್ಳೆ ಒಂದು ವ್ಯಕ್ತಿ ಅಂತ ಅನ್ಕೊಂಡಿದ್ದೆ. ನಿಮ್ಮ ಪೋಸ್ಟ್ಗಳನ್ನ ನೋಡ್ತಾ ಇದ್ದೆ ನಾನು, ನೀವು ಬರೋ ಕೋರ್ಸ್ಗಳನ್ನ ನೋಡ್ತಾ ಇದ್ದೆ. ಯಾಕೆ ಮಾರಾಟ ಮಾಡಿಕೊಂಡ್ರಿ? ನಾನು ದಾಖಲೆ ಇಲ್ಲದೆ ಹೇಳಲ್ಲ, ನಿಮ್ಗೆ ಏನಾಗಿದೆ ನಿಮ್ಮ ಮತ್ತು ಧರ್ಮಸ್ಥಳದ ನಡುವೆ ಏನು ಡೀಲ್ ಅಂತ ನಾನು ಹೇಳಲ್ಲ. ಅದೇ ವಸಂತ್ ಗಿಳಿಯಾರ್ ಜೊತೆ ನಿಮಗೆ ಇರುವ ಕಾಂಟ್ಯಾಕ್ಟ್ ನಂಗೆ ಗೊತ್ತು. ಸುಜಾತ್ ಅವರನ್ನು ಕರ್ಕೊಂಡು ಇಂಟರ್ವ್ಯೂ ಮಾಡೋದು ಅದೆಲ್ಲ ಬೇಕಿತ್ತ ನಿಮ್ಗೆ?
ಆ ಮಹಿಳೆ ವಯೋಸಹಜ, ಅವರಿಗೆ ಒಂದು ವಯಸ್ಸಾದಾಗ ಒಂಥರ ಯಾರು ಹೆಲ್ಪಿಗಿಲ್ಲದಾಗ ನಮಗೂ ಒಮ್ಮೊಮ್ಮೆ ಅನಿಸ್ತದೆ, ಯಾರಪ್ಪ ಸಹಾಯ ಮಾಡ್ತಾರೆ ಅವ್ರ ಜೊತೆ ಹೋಗೋಣ, ಅವ್ರಿಗೆ ಬೇಕಾದಾಗ ನಿಲ್ಲೋಣ ಅಂತ. ಆಗ ನಂಬಿ ಬಿಡ್ತೀವಿ, ಅವರ ವಯಸ್ಸು ಅಂಥದ್ದು. ಅವರ ಪರವಾಗಿ ನಾನು SITಗೆ ಕಾಲ್ ಮಾಡಿದೆ, ಯಾಕೆ ಅವರ ವಿಷಯವನ್ನು ತನಿಖೆ ಮಾಡ್ತಿಲ್ಲ ಅಂತ. ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿದೆ, ಯಾಕೆ ಮೀಡಿಯಾದವರು ಇಷ್ಟು ತೊಂದರೆ ಕೊಡ್ತಾರೆ, ನೀವು ಸೈಲೆಂಟ್ ಆಗಿದ್ರಿ ಅಂತ. ಮತ್ತೆ ಈ ಸುಜಾತ ಭಟ್ ಹೋಗಿ ಅಲ್ಲಿ ಅವರ ಜೊತೆ ಸೇರ್ಕೊಂಡಿದ್ದ ವಿಷಯ ನಮಗೆ ಗೊತ್ತೇ ಇಲ್ಲ. ಇಡೀ ಅದು ದೊಡ್ಡ ಟಾಪಿಕ್, ಅದು ಮಾತಾಡೋದಿಲ್ಲ. ಇಂಥದ್ದೆಲ್ಲ ಘಟನೆಗಳು ಈಗ ಆಗಿ ಹೋಗಿದೆ. SIT ಇದು ಫೈನಲ್ ವರದಿ ಒಂದು ಬರಕ್ಕೆ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಅದ್ರಲ್ಲಾದ್ರೂ ದಯವಿಟ್ಟು ಮೊಹಂತಿಯವರೇ, ಅಲ್ಲಿ ಮತ್ತೆ ಅನುಚೇತ್ ಅಂತ ಇದ್ದಾರೆ, ಇವರು ಸೈಮನ್ ಇದ್ದಾರೆ. ಸೈಮನ್, ನಿಮ್ಗೆ ಬೇಕಾದ್ರೆ ನಾನು ಮಲಯಾಳಂನಲ್ಲಿ ಹೇಳ್ತೀನಿ, ಅಚ್ಚ ಮಲಯಾಳಂ ಬರುತ್ತೆ. ನೀವೆಷ್ಟು ಹೇಗೆ ಮಾತಾಡಿದ್ದೀರಿ, ನಮ್ಮ ಮಲಯಾಳಿ ಒಬ್ರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಅವರು ಕೇರಳದ ಸಹಾಯ ಕೇಳ್ಕೊಂಡು ಅವರ ಒಂದು ತಂದೆಯ ಸಾವಿನ ಪ್ರಕರಣವನ್ನ ಒಂದು ತನಿಖೆ ಮಾಡಿ ಅಂದ್ರೆ ಕೊನೆಗೆ ಯಾವ ಹಂತಕ್ಕೆ ಬಂದಂದ್ರೆ ಅವರನ್ನು ಆರೋಪಿ ಮಾಡ್ತಾರೆ ಅಂತ ಅವರು ಭಯದಿಂದ ಈ ಕಡೆ ಬಂದೇ ಇಲ್ಲ. ನಾನು ಅವರಿಗೆ ಹೇಳಿದೆ, ಬೇಡ, ಕರ್ನಾಟಕ ಸರ್ಕಾರ ಬೇಡ ನಿಮ್ಗೆ, ಕೇರಳದಲ್ಲಿ ಏನಾದ್ರು ಮಾಡಿಸುವ ಅದಕ್ಕೆ ಮಾಡಿಸ್ತಿದ್ರಿ ಅಂತ ಹೇಳಿದೆ. ಓಕೆ, ಅದನ್ನೊಂದು ಧರ್ಮಸ್ಥಳದ ಪ್ರಕರಣ. ಇನ್ನು ನಾನು ರಿಪಬ್ಲಿಕ್ ಟಿವಿದಲ್ಲಿ ಡಿಸ್ಕಂಟಿನ್ಯೂ ಆಯಿತು ಆ ಟೆಲಿಕಾಸ್ಟ್ ಆಗೋ ಪ್ರೋಗ್ರಾಮ್, ಅವರ ರಿಪೋರ್ಟರ್ ಹತ್ರ ಮಾತಾಡ್ತಾ ಇರುವಾಗ ಅದನ್ನ ಈ ಸ್ಮಿತಾ ರಂಗನಾಥ್ ನೆಕ್ಸ್ಟ್ ಒಂದು ಮಹಾಭಾರತ ಅಂತ ಎಪಿಸೋಡ್ ಅಲ್ಲಿ ಮಹಿಳೆಯರು ಹೆಣ್ಣು ಮಕ್ಕಳು, ಒಬ್ರು ಲೇಖಕಿ, ಖ್ಯಾತ ಲೇಖಕಿ ಒಬ್ರು ಮಾತಾಡಿದ ಧ್ವನಿ, ಮಹಿಳೆಯರನ್ನು ಮೊದಲೇ ನಮ್ಗೆ, ನಾನು ಸಹ ಹೇಳ್ತೀನಿ ಆ ಸ್ಟೋರಿಯನ್ನ, ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳನ್ನ ಧರ್ಮಸ್ಥಳಕ್ಕೆ ಕಳಿಸಲ್ಲ. ಇದು ನನ್ನ ಒಂದು ಇದ್ರಲ್ಲಾಗಿದೆ ಫ್ಯಾಮಿಲಿಯಲ್ಲಿ. ಯಾಕಂದ್ರೆ ನಾನೊಂದು 7th standard ಇರುವಾಗ ನನ್ನ ಎರಡನೇ ಮಾವನ ಮದುವೆ ಆಗಿತ್ತು ಧರ್ಮಸ್ಥಳದಲ್ಲಿ. ಆಗ ನಮ್ಮನ್ನು ಕೂಡ ಕರ್ಕೊಂಡು ನೀವು ಬರೋದು ಬೇಡ, ಯಾಕಂದ್ರೆ ಒಂದು ಇದಿದೆ, ಸಂಪ್ರದಾಯ ಇದೆ, ಅದು ಏನು ಅಂತ ನಂಗೆ ವಿಷಯ ಇನ್ನೂ ಸಹ ಅರ್ಥ ಆಗಿಲ್ಲ. ಮುಟ್ಟಾಗುವ ಅಲ್ಲಿ ಹೋಗಿ ಮುಟ್ಟಾದ್ರೆ ಆ ಹುಡುಗಿಯನ್ನ ಅಲ್ಲಿ ಬಿಟ್ಟು ಬರ್ಬೇಕಂತ, ಇದು ಯಾವ ಪದ್ಧತಿ ಅಂತ ನಂಗೆ ಗೊತ್ತಿಲ್ಲ. ನಾನು ಅವತ್ತು ತುಂಬಾ ಸಲ ಕ್ವಶನ್ ಕೇಳಿದೆ, ನಾನು ಅದಕ್ಕೆ ಇಲ್ಲಿಗೂ ಉತ್ತರ ಕೊಟ್ಟಿಲ್ಲ, ಉತ್ತರ ಸಿಕ್ಕಿಲ್ಲ. ಸೊ ನಮ್ಗೆ ಪ್ರಾಯಕ್ಕೆ ಬಂದ ಹುಡುಗಿಯರನ್ನ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗಲ್ಲ. ಓಕೆ, ಸೊ ಅಲ್ಲಿ ಎಲ್ಲಿಯಾದ್ರೂ ಹೋಗಿ ಮುಟ್ಟಾದ್ರೆ ನೀವು ಆ ಮಹಿಳೆಯ, ಆ ಹುಡುಗಿಯನ್ನ ಅಲ್ಲೇ ಬಿಟ್ಟು ಬರ್ಬೇಕು. ಆ ಹುಡುಗಿ ಮತ್ತೆ ಏನ್ ಮಾಡ್ತಾಳೋ ಅದು ನಂಗೆ ಇಲ್ಲಿವರೆಗೆ ಸಿಕ್ಕಿಲ್ಲ. ಆ ನೀವು ಬಿಟ್ಟು ಬಂದ ಹುಡುಗಿಯರು ಏನಾಗ್ತಾರೆ, ಏನು ದೇವದಾಸಿ ಪದ್ಧತಿನ ಏನು, ಯಾರನ್ನು ಎಲ್ಲಿ ಹೋಗ್ತಾರೆ ಅಂತ ಇಲ್ಲಿವರೆಗೂ ಆ ಸ್ಟೋರಿ ಯಾರು ಇನ್ವೆಸ್ಟಿಗೇಷನ್ ಮಾಡಿಲ್ಲ, ಯಾವ ಮೂವಿ ಡೈರೆಕ್ಟರ್ ಕೂಡ ಫೈಂಡ್ ಔಟ್ ಮಾಡಿಲ್ಲ. ಈಗ ಇಲ್ಲ, ಈಗ ಸಂಪ್ರದಾಯ ಇಲ್ಲ ಅನ್ನಿಸ್ತದೆ, ಈಗ ನಡೀಲಿಕ್ಕೂ ಬಿಡಲ್ಲ, ಮೌಢ್ಯಗಳನ್ನ ನಂಬುವ ವ್ಯಕ್ತಿಗಳು ಅಲ್ಲ. ಸೊ ಆ ಟೈಮಲ್ಲಿ ನಾನು ಹೇಳಿದ್ದೆ, ನನ್ನನ್ನು ಕರ್ಕೊಂಡು ಹೋಗೋದಿಲ್ಲ, ನೀವು ಮದುವೆಗೆ ಬರೋದು ಬೇಡ ಅಂದ ಕೂಡಲೇ, ಒಂದು 7th standard ಇದ್ದೆ, 14 ಇಯರ್ಸ್ ಆಗಿತ್ತು ನನಗೆ. ನಾನು ಹೇಳಿದ್ದೆ ನನ್ನನ್ನು ಬಿಟ್ಟು ಬಂದು ನಾನು ವಾಪಸ್ ಬರ್ತೀನಿ ಅಂತ, ಅಷ್ಟು ನಾಲೆಜ್ ನಂಗಿತ್ತು. ಅದು ಬಿಡಿ, ಅದು ಆ ವಿಷಯದ ಬಗ್ಗೆ ತುಂಬಾ ಇದೆ ಮಾತಾಡ್ಲಿಕ್ಕೆ. ಆ ಪ್ರೋಗ್ರಾಮ್ ಅನ್ನು ಇಟ್ಕೊಂಡು ಈ ಸ್ಮಿತಾ ರಂಗನಾಥ್ ಒಂದು ಬೇರೆ ರೀತಿ ಟ್ವಿಸ್ಟ್ ಕೊಟ್ಟು ಮಾಡ್ತಾ ಇದ್ದಾಳೆ. ಸೊ ನೀವು ಧರ್ಮಸ್ಥಳ ಕ್ಷೇತ್ರಕ್ಕೆ ಅವಮಾನ ಅಪಮಾನ ಅದು ಏನಲ್ಲ, ಅಲ್ಲಿ ವಾಸ್ತವ ನಡೆದ ಸ್ಮಿತಾ ರಂಗನಾಥ್ ಅವರಿಗೆ ಸಾಧ್ಯ ಆದ್ರೆ ಒಮ್ಮೆ ಧರ್ಮಸ್ಥಳಕ್ಕೆ ಭೇಟಿ ನೀಡಿ, ಅಲ್ಲಿಯ ಲೋಕಲೈಟ್ಸ್ ಪೀಪಲ್ ಜನರ ಜೊತೆ ಮಾತಾಡಿ, ಇಲ್ಲಾಂದ್ರೆ ನಾವು ಮಾಹಿತಿ ಕೊಡ್ತೀವಿ ಈ ಘಟನೆ ಬಗ್ಗೆ. ಹಾಗೊಂದು ನಂಬಿಕೆ ಅಲ್ಲಿ ಇತ್ತು, ಈಗ ಇದೇನಾ ನಂಗೆ ಗೊತ್ತಿಲ್ಲ, ನಾನು ಅದರ ಬಗ್ಗೆ ತಲೆ ಇನ್ವೆಸ್ಟಿಗೇಷನ್ ಮಾಡಿಲ್ಲ.
ಅದನ್ನು ನೀವು ಬೇರೆ ರೀತಿಯಲ್ಲಿ ತಿಳ್ಕೋಬೇಡಿ. ಇದು ವಾಸ್ತವ ಸತ್ಯ, ಈಗಲೂ ಇದೆ. ಈ ಘಟನೆ ಒಂದು ನಂಬಿಕೆ ಪ್ರತೀತಿ ಅಲ್ಲಿಯ ಲೋಕಲೈಟ್ಸ್ಗಳಿಗೆ ನೀವು ಕೇಳಿ ಕೇಳಿ ವಯಸ್ಸಾದ ಹೆಣ್ಣು ಮಕ್ಕಳನ್ನ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗಲ್ಲ, ಯಾವ ರೀಸನ್ಗೆ ಅಂತ ನನಗೆ ಗೊತ್ತಿಲ್ಲ. ಬೇಕಾದ್ರೆ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಹಿರಿಯರಲ್ಲಿ ಕೇಳ್ಕೊಳ್ಳಿ. ಓಕೆ, ಈ ವಿಚಾರ. ಇನ್ನೆಲ್ಲಾದ್ರೂ ನೀವು ತಪ್ಪು ತಪ್ಪು ಮಾಹಿತಿಯನ್ನ ಟಿವಿಯಲ್ಲಿ ಪ್ರಸಾರ ಮಾಡಿದ್ರೆ ನಿಮ್ಮ ಮಹಾಭಾರತ ಆಗುವಾಗ ನಾನು ಇಲ್ಲೊಂದು ಲೈವ್ ಬಂದು ಕೌಂಟರ್ ಕೊಡ್ತೀನಿ, ಇದು ರಾಮಾಯಣ ಮಾಡ್ತೀನಿ, ಗ್ಯಾರಂಟಿ ಮಾಡ್ತೀನಿ, ಗೊತ್ತಾಯ್ತಾ? ಯಾಕಂದ್ರೆ ಜನರಿಗೆ ಆದಷ್ಟು ಸತ್ಯ ಸಂಗತಿಯನ್ನು ತಿಳಿಸ್ಲಿಕ್ಕೆ ನೋಡಿ. ಒಂದು ಪ್ರಮುಖ SITಯ ಪ್ರಮುಖ ಹಂತದ ವರದಿ ಬರ್ಲಿಕ್ಕಿದೆ. ನಿಜವಾದ ವರದಿ ಬಂದ್ರೆ SITಗೂ ಒಳ್ಳೇದು, ಸರ್ಕಾರಕ್ಕೂ ಒಳ್ಳೇದು. ತಪ್ಪು ತಪ್ಪು ವರದಿಗಳು ಬಂದ್ರೆ ಸಾಮಾನ್ಯವಾಗಿ ಜನಾಕ್ರೋಶ ಎದ್ದು ಬರುತ್ತೆ, ಜನರು ಖಂಡಿತ ಬೀದಿಗೆ ಇಳಿತಾರೆ, ಮತ್ತೆ ಬೀದಿ ಹೋರಾಟ ಸ್ಟಾರ್ಟ್ ಆಗುತ್ತೆ ಡಿಫ್ರೆಂಟ್ ವೇ ಅಲ್ಲಿ. ಕೊಂದವರು ಯಾರು ಎಂಬ ಸಿಂಪಲ್ ಟೈಟಲ್ ಇಟ್ಕೊಂಡು ಮಹಿಳಾ ಸಮಾವೇಶ, ಅಲ್ಲಿ ಟೀಮ್ ತಿಮ್ರೋಡಿಯವರು ಹಿಂದೂ ಜಾಗರಣ ವೇದಿಕೆ ಅವರೊಂದು ಪಕ್ಷ ಕಟ್ಕೊಂಡಿದ್ದಾರೆ, ಅವರು ಇಳಿತಾರೆ ಸಮಾವೇಶಕ್ಕೆ. ಇನ್ನು ಯಾವುದೇ ನೀವು ಅನುಮತಿ ನೀಡದಿದ್ರು ಬೀದಿಗೆ ಇದ್ದೇ ಇಳಿತಾರೆ. ಇನ್ನು ಸೋಮನಾಥ್ ನಾಯಕರದೊಂದು ತಂಡ ವ್ಯವಸ್ಥಿತವಾಗಿ ಅಲ್ಲಿ ಒಡನಾಡಿ ಸ್ಟಾನ್ಲಿ ಒಂದು ತಂಡ ಇದೆ. ಸೊ ಎಲ್ಲ ರೀತಿಯಿಂದಲೂ ಅವರವರ ಹೋರಾಟ ಕಾನೂನಾತ್ಮಕ ದಾಖಲೆ ಸಮೇತ ಬೀದಿಗೆ ಬಂದು ಜನರಿಗೆ ಸತ್ಯ ತಿಳಿಸುವ ಟೈಮ್ ಹತ್ತಿರ ಬಂದಿದೆ. ಕೊನೆಯ ಕ್ಷಣದ ವರದಿಯನ್ನ ನೀವು ಸತ್ಯಸಂಧವಾಗಿ ರಿಪೋರ್ಟ್ ಹೊರಗಡೆ ಬಿಡುಗಡೆ ಮಾಡಿದ್ರೆ SIT ಅವರಿಗೂ ನಿಮ್ಮ ಮಾನ ಮರ್ಯಾದೆ ನೀವು ಉಳಿಸ್ಕೋತೀರಿ, ಸರ್ಕಾರನೂ ಉಳೀತದೆ. ಇಲ್ಲಾಂದ್ರೆ ಸಿದ್ದರಾಮಯ್ಯ ಅವರು ನಿಮ್ಮ ಸರ್ಕಾರ very next moment any time ಬಿದ್ದು ಹೋಗ್ಬೋದು. ಯಾವ ಸಾಮಾನ್ಯ ಜನರ ಒಟ್ಟು ನಿಮ್ಮ ಸರ್ಕಾರಕ್ಕೆ ಸಿಗಲ್ಲ. ಇದು ಓಪನ್ ಆಗಿ ಹೇಳ್ತದೆ, this is a prediction ಅಂತ ಇಟ್ಕೊಳ್ಳಿ. ನಾನೊಬ್ಬಳು ಮಹಿಳೆ ಅಂತ ಪ್ರೆಡಿಕ್ಟ್ ಮಾಡಿ ಹೇಳ್ತೀನಿ, ನಿಮ್ಮ ಸರ್ಕಾರ ಉಳಿಯಲ್ಲ. ಧರ್ಮಸ್ಥಳ ಪ್ರಕರಣದಲ್ಲಿ ಇನ್ನೂ ನಮಗೆ ಪೇಷನ್ಸ್ ಇಲ್ಲ. ಇದು ತುಂಬಾ 40 ವರ್ಷದಿಂದ ಆಗ್ತಾ ಇರುವ ಘಟನೆ, ಇನ್ನು ಯಾರಿಗೂ ಪೇಷನ್ಸ್ ಇಲ್ಲ, ತಾಳ್ಮೆ ಇಲ್ಲ. ಜನಾಕ್ರೋಶ ಆಗ್ಲೇ ಸ್ಟಾರ್ಟ್ ಆಗಿ ಆಗಿದೆ ಸೌಜನ್ಯ ಪ್ರಕರಣದಲ್ಲಿ. ಸೌಜನ್ಯನ ಪ್ರಕರಣನೇ ಕೊನೆಯ ಪ್ರಕರಣ. ಆಮೇಲೆ ಅಲ್ಲಿ ಒಂದು ಹೆಣ್ಣು ಮಗುವಿನ ಅತ್ಯಾಚಾರವಾಗ್ಲಿ ಅಪರಿಚಿತ ಶವವಾಗಿ ಸಿಕ್ಕಿಲ್ಲ. ಅದು ಮಹೇಶಣ್ಣನ ದಿಟ್ಟ ಹೋರಾಟದ ಫಲ. ಆ ಸೌಜನ್ಯ ಎಂಬ ಹುಡುಗಿ ಬಲಿಯಾಗಿ ಎಷ್ಟೋ ಹೆಣ್ಣು ಮಕ್ಕಳ ಪ್ರಾಣವನ್ನು ಉಳಿಸಿದಾಳೆ. ತಾಯಿ ಕುಸುಮಾವತಿ ಅವರನ್ನು ಕೂಡ ನೆನೆಸ್ಕೋಬೇಕು. ತನ್ನ ಮಗಳು ವಾಪಸ್ ಬರಲ್ಲ ಅಂತ ಗೊತ್ತಿದ್ರು ಇನ್ನೊಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗ್ಬಾರ್ದು ಅಂತ ಕೊನೆ ತನಕ ಹೋರಾಡ್ತಾ ಇರೋ ದಿಟ್ಟ ಮಹಿಳೆ ಅಂತಲೇ ಹೇಳ್ಬೇಕು. ಆ ಪಾದ ಮುಟ್ಟಿ ಎಷ್ಟು ನಮಸ್ಕಾರ ಮಾಡಿದ್ರು ಕಡಿಮೆ ಅಂತ ಅನಿಸ್ತದೆ ನಂಗೆ. ಇದು ಹೋರಾಟ ಮುಂದುವರಿತಲೇ ಇರುತ್ತೆ. ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಗುವ ತನಕ ಸಾಮಾನ್ಯ ಜನರಲ್ಲಿ ನನ್ನೊಂದೊಂದು ಕಳಕಳಿಯ ವಿನಂತಿ, ನಿಮಗೆ ಭಯ ಇರಬಹುದು ಹೋರಾಟಕ್ಕೆ ಬರಲಿಕ್ಕೆ, ನಮಗೆ ಒಂದು ಸಪೋರ್ಟ್ ನಿಮ್ದಿರ್ಲಿ, ಕರ್ನಾಟಕ ಜನತೆಯದು ಅಂತ. ಕರ್ನಾಟಕ ಮಾತ್ರ ಅಲ್ಲ, ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶ, ಇಡೀ ಲೋಕದಾದ್ಯಂತ ಈ ಪ್ರಕರಣವನ್ನ ಕುತೂಹಲದ ದೃಷ್ಟಿಯಿಂದ ನೋಡ್ತಾ ಇದೆ. ಸತ್ಯ ಹೊರಗೆ ಬರಲಿ, ಯಾಕಂದ್ರೆ ಸತ್ಯ ಬೂದಿಯಲ್ಲಿ ಮುಚ್ಚಿಟ್ಟ ಕೆಂಡದಂತೆ ಒಂದಲ್ಲ ಒಂದು ದಿವಸ ಹೊರಗೆ ಬಂದೇ ಬರುತ್ತೆ. ತುಂಬ ಬೂದಿ ಮುಚ್ಚಿಡ್ಲಿಕ್ಕೆ ಆಗಲ್ಲ, ಬೂದಿ ಎಲ್ಲ ಹೋಗಿ ಸತ್ಯ ಹೊರಗೆ ಬರಲಿ. ಯಾರು ನಿಜವಾದ ಆರೋಪಿಗಳು? ಅಲ್ಲಿ ಒಂದು D gang, the Dharmasthala rapist gang, ಒಂದು ಅತ್ಯಾಚಾರಿ ಗ್ಯಾಂಗ್, ತುಂಬ ವರ್ಷದಿಂದ ಅತ್ಯಾಚಾರ, ದರೋಡೆ, ಕೊಲೆ, ಕಳ್ಳತನ ಇದೆಲ್ಲ ಮಾಡ್ತಾ ಇದೆ. ಆ ಒಂದು ಪವಿತ್ರವಾದ ಕ್ಷೇತ್ರದ ಧರ್ಮ ರಕ್ಷಣೆ, ಅದು ನಮ್ಮ ಒಂದು, ನಾವು ಹಿಂದೂಗಳಾಗಿ ನಮ್ಮ ಒಂದು, ನನ್ನನ್ನು ಕಮ್ಯುನಿಸ್ಟ್ ಅಂತ ಬಿಂಬಿಸಿದ್ದಾರೆ, ಅದು ಬೇರೆ ಇರಲಿ. ನಮ್ಮ ಒಂದು ಪವಿತ್ರ ಕ್ಷೇತ್ರದ ತುಳುನಾಡಿನಲ್ಲಿ ಪ್ರತಿಯೊಂದು ದೇವಸ್ಥಾನಕ್ಕೂ ಅದರದ್ದೇ ಆದ ಒಂದು ಸತ್ಯ ಇದೆ. ದೈವ ದೇವರುಗಳ ತುಂಬಾ ನಂಬಿಕೆ ಇದೆ ನನಗೆ. ತುಳುನಾಡಿನ ಸತ್ಯ ಒಂದು ಯಾವ ಯಾವ ಪ್ರದೇಶದಲ್ಲೂ ಇರಲ್ಲ. ತುಂಬಾ ಜನ ಈಗ ಪ್ರವಾಸಿಗರು ಬರ್ತಾ ಇದ್ದಾರೆ. ಮೊನ್ನೆ 3 ದಿವಸ ನಾವು ಉಡುಪಿ ಮಂಗಳೂರು ಕಡೆ ಓಡಾಡಿದಾಗ ತುಂಬಾ ಪ್ರವಾಸಿಗರು ಬರ್ತಾ ಇದ್ದಾರೆ. ತುಳುನಾಡಿನ ಸತ್ಯಗಳಿದೆ. ಮೊನ್ನೆನೂ ಹೋಗಿ ನಾನು ಉಡುಪಿ ಕೃಷ್ಣ ಮಠಕ್ಕೂ ಹೋಗಿ, ಹಾಗೇನೆ ನಾನು ಖಡ್ಗೇಶ್ವರಿ, ನಮ್ಮ ಊರಾದ ಪಡುಬಿದ್ರೆಯಲ್ಲಿ ಖಡ್ಗೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಹಿಂಗಾರ ಕೊಟ್ಟು ನಾನು ಒಂದೇ ದೇವರಲ್ಲಿ ಬೇಡ್ಕೊಂಡಿದ್ದು, ನೀವು ಇದ್ದೀರಿ ತುಳುನಾಡಿನಲ್ಲಿ ಇನ್ನೂ ಸತ್ಯ ಇದೆ ಅಂತಂದ್ರೆ ನಮಗೆ ವಾಸ್ತವವಾಗಿ ಒಂದು ಏನಿದೆ ಇದಕ್ಕೊಂದು ತಾರ್ಕಿಕ ಅಂತ್ಯ ಕೊಡಿ. ಯಾಕಂದ್ರೆ ಎಲ್ಲರದ್ದೊಂದು ಮಾನಸಿಕ ನೆಮ್ಮದಿ, ಸಮಯ ಎಲ್ಲ ವೇಸ್ಟ್ ಆಗ್ತದೆ ತುಂಬಾ ಜನರದು. ದಯವಿಟ್ಟು ಈ ಪ್ರಕರಣಕ್ಕೊಂದು ಅಂತ್ಯ ಸಿಗ್ಲಿ ಅಂತ ಒಂದು ಆಶಿಸೋಣ. ಹಾಗೆ ನೀವು ದೇವರು ವಿಶ್ವಾಸಿಗಳಾದ್ರೆ ದೇವರಲ್ಲೂ ಬೇಡ್ಕೊಳ್ಳಿ, ಮಂಜುನಾಥನ ಅಣ್ಣಪ್ಪ ಸ್ವಾಮಿಯಲ್ಲೇ ಬೇಡ್ಕೊಳ್ಳಿ, ಇದಕ್ಕೊಂದು ತಾರ್ಕಿಕ ಅಂತ್ಯ ಕೊಡು. ನಾನು ಅಷ್ಟೇ ಕೇಳುದು, ನಾನೊಂದು ಸವಾಲಾಗಿ ಕೇಳ್ತಾ ಇದ್ದೀನಿ, ನೀವಿದ್ದೀರಂತಾದ್ರೆ ಪ್ರೂವ್ ಮಾಡಿ ಅಂತ ಕೇಳಿದ್ದೀನಿ. ಇಬ್ರು ದೇವರಿಗೂ ಕೇಳಿದ್ದೀನಿ, ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಮಂಜುನಾಥ ಸ್ವಾಮಿ ಇರುವುದೇ ಆಗಿದ್ರೆ ನೀವು ಪ್ರೂವ್ ಮಾಡಿ ತೋರಿಸಿ, ಅಲ್ಲಿಯ ಸತ್ಯವನ್ನು ಹೊರಗೆ ತನ್ನಿ. ಹಾಗಂತ ನಾನು ಜೈನ ಧರ್ಮದ ಬಗ್ಗೆ ಅಪಾರವಾದ ನಂಬಿಕೆ ಇಟ್ಕೊಂಡಿದ್ದೀನಿ. ಭಗವಾನ್ ಬಾಹುಬಲಿ ಎತ್ತರಕ್ಕೆ ನಿಂತಿದ್ದಾನೆ, ಎಲ್ಲವನ್ನೂ ತ್ಯಾಗ ಮಾಡಿ ಭಗವಾನ್ ಬಾಹುಬಲಿ ನಿಂತಿದ್ದಾನೆ. ಎತ್ತರದಿಂದ ಎಲ್ಲವನ್ನ ಸತ್ಯವನ್ನು ನೋಡಿದವನು ಒಬ್ಬನೇ ವ್ಯಕ್ತಿ. ದಯವಿಟ್ಟು ಈ 3 ಸಾಕ್ಷಿಗಳು ಯಾರ ರೂಪವಾಗಿ ಆಗಲಿ, ನೀವು ಎಲ್ಲಿ ಬೇಕಾದರೂ ಯಾರ ಮೂಲಕ ಆದರೂ ಹೇಳಿಸಿ, ಸತ್ಯ ಹೊರಗೆ ಬರಲಿ ಅಷ್ಟೇ. ನಾನು ಆ ಒಂದು ಸೆಂಟೆನ್ಸನ್ನು ತುಂಬ ನಂಬಿದ್ದೀನಿ, ಸತ್ಯಮೇವ ಜಯತೆ ಅಂತ. ಸತ್ಯ ಯಾವತ್ತೂ ಜಯಿಸ್ಲಿ. ನಮ್ಮ ಹೋರಾಟ ನ್ಯಾಯದ, ಧರ್ಮದ, ಸತ್ಯದ ಹೋರಾಟ, ಅನ್ಯಾಯದ ವಿರುದ್ಧ, ಅಧರ್ಮದ ವಿರುದ್ಧ, ಅತ್ಯಾಚಾರದ ವಿರುದ್ಧ ಇರುವ ಹೋರಾಟ. ಜನಸಾಮಾನ್ಯರು ನಾವು, ಜನಸಾಮಾನ್ಯರು ಮಾತ್ರ ನಮ್ಮ ಜೊತೆಗಿರೋದು. ಪ್ರಭಾವಿ ವ್ಯಕ್ತಿಗಳು, ರಾಜಕಾರಣಿಗಳು, ಪೊಲೀಸ್ ಡಿಪಾರ್ಟ್ಮೆಂಟು, ಮಾಧ್ಯಮಗಳು ಎಲ್ಲ ಅತ್ಯಾಚಾರಿಗಳ ಪರ ಇದೆ. ಇದು ಜಗತ್ತಿಗೆ ಗೊತ್ತಿರುವ ಸತ್ಯ. ದಯವಿಟ್ಟು ಒಂದು ವಾಸ್ತವವಾದ ರಿಪೋರ್ಟು ಬರಲಿ ಅಂತ ಹೆಚ್ಚು ಸಮಯ ತಗೊಳ್ಬೇಡಿ ನೀವು. ಯಾಕಂದ್ರೆ ಸರ್ಕಾರದ ಹಣ, ಸಾಮಾನ್ಯ ಜನರ ಹಣ, ತುಂಬ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ ನೀವು. ಒಂದೇ ಪ್ರಕರಣ ಬಗ್ಗೆ ಸುತ್ಕೊಂಡು ಇರಬೇಡಿ. ಅಲ್ಲಿ ನಡೆದ ಇನ್ನೂ ಒಂದೆರಡು ಮೂರು ತಿಂಗಳು ತಗೊಳ್ಳಿ, ಪರವಾಗಿಲ್ಲ. ಇನ್ನೊಂದು ವರ್ಷ ಬೇಕಾದರೂ ತಗೊಳ್ಳಿ, ನಾವು ಅಷ್ಟು ರೆಡಿ ಇದ್ದೀವಿ ನಿಮಗೆ ದುಡ್ಡು ಕೊಡೋಕ್ಕೆ. ಯಾಕಂದ್ರೆ ನಮ್ಮೆಲ್ಲರ ಸಂಬಳದ ಹಣವನ್ನು ನೀವು ತಿಂತಾ ಇದ್ದೀರಾ ಅಧಿಕಾರಿಗಳು, ಅದನ್ನು ಮಿಸ್ಯೂಸ್ ಮಾಡಬೇಡಿ. ಯಾಕಂದ್ರೆ ಎಲ್ಲರ ಸಮಯ ವ್ಯರ್ಥ, ಸರ್ಕಾರದ ಸಮಯ ವ್ಯರ್ಥ, ಎಲ್ಲರಿಗೂ ಒಂಥರ ಕಿರಿಕಿರಿ ಗೊಂದಲ ಇದು. ಆದಷ್ಟು ಬೇಗ ಸತ್ಯ ವರದಿ ಬರಲಿ ಅಂತ ಒಂದು ನಿರೀಕ್ಷೆಯೊಂದಿಗೆ ಈ ಲೈವನ್ನು ಎಂಡ್ ಮಾಡ್ತಾ ಇದ್ದೀನಿ. ಇನ್ನಷ್ಟು ಮಾಹಿತಿಗಳು ಕೊಡ್ತೀನಿ ನಿಮಗೆ, ತುಂಬ ಇದೆ ಮಾತಾಡೋಕ್ಕೆ. SIT ತನಿಖಾ ವರದಿ ಬಗ್ಗೆ ತುಂಬ ಬಹಳಷ್ಟು ನಾನು ಈ ಮುಂದೆನೇ ಹೇಳಿದ್ದೆ, ಬಹಳಷ್ಟು ನಾನು ಸೈಲೆಂಟ್ ಆಗಿದ್ಕೊಂಡು ಎಲ್ಲ ನೋಟ್ ಮಾಡಿಟ್ಕೊಂಡು, ನಾನೀಗ ಯಾವುದೇ ಪೇಪರ್ ಪೆನ್ ಬಳಸಿಲ್ಲ, ನನ್ನ ತಲೆಯಲ್ಲಿ ಏನಿತ್ತು ಅದನ್ನು ವಿಚಾರವನ್ನು ವಾಸ್ತವಿಕವಾಗಿ ನಿಮಗೆ ಹೇಳಿದ್ದೀನಿ. ಇನ್ನಷ್ಟು ವಿಚಾರಗಳು ನಿಮಗೆ ಹೇಳಲಿಕ್ಕಿದೆ, ಮುಂದಿನ ಒಂದು ಲೈವ್ನಲ್ಲಿ ಅದನ್ನು ಹೇಳ್ತೀನಿ. ಇದು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಟ್ರೆಂಡ್ ಸೆಟರ್ ಅಂತ ಯೂಟ್ಯೂಬ್ ಚಾನಲ್ ಇದು ಟೆಲಿಕಾಸ್ಟ್ ಆಗುತ್ತೆ. ಇದು ನಂದೀಗ ಪರ್ಸ್ನಲ್ ಯೂಟ್ಯೂಬ್ ಚಾನಲಲ್ಲಿ ನಾನು ಲೈವ್ ಆಗಿ ಮಾತಾಡಿದ್ದೀನಿ. ಇದು ಅದರಲ್ಲಿ ಬರುತ್ತೆ. ಆದಷ್ಟು ಇದನ್ನು ನಿಮಗೆ ಶೇರ್ ಮಾಡಬೇಕು ಅನಿಸಿದರೆ ಶೇರ್ ಮಾಡಿ. ನಾನು ಸತ್ಯವನ್ನೇ ಹೇಳಿದ್ದೀನಿ, ಸತ್ಯವನ್ನೇ ಹೇಳ್ತೀನಿ. ಧನ್ಯವಾದಗಳು.